ಕಪ್ಪಲಗುದ್ದಿ ಕ್ರಾಸ್ನಲ್ಲಿ ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ. ಲಿಂಗಾಯತ ಪಂಚಮಸಾಲಿ ಹೋರಾಟಗಾರರ ಮೇಲೆ ಲಾಠಿ ಪ್ರಹಾರ ಮಾಡಿರುವುದು ನಿಜಕ್ಕೂ ಖಂಡನೀಯ ಎಂದ ಮಲ್ಲಿಕಾರ್ಜುನ ಗೌಡ. ಡಿಸೆಂಬರ್ 10ರಂದು ಬೆಳಗಾವಿಯ ಸುವರ್ಣಸೌಧದ ಎದುರಿನ ಕೊಂಡಸಕೊಪ್ಪ ಗುಡ್ಡದ ಮೇಲೆ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ನೀಡಬೇಕು ಅಂತ ಸರ್ಕಾರವನ್ನ ಒತ್ತಾಯಿಸುವ ನಿಮಿತ್ತವಾಗಿ ಕೂಡಲ ಸಂಗಮದ ಜಗದ್ಗುರು ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆದಂತಹ ಸಮಾವೇಶದಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜದವರ ಮೇಲೆ ಪೊಲೀಸರಿಂದ ಲಾಠಿ ಚಾರ್ಜ್ ಮಾಡಿರುವುದನ್ನ ಖಂಡನೀಯವಾಗಿದೆ ಅಂತ ರೈತ ಮುಖಂಡ ಮಲ್ಲಿಕಾರ್ಜುನ ಖಾನಗೌಡರ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಡಿಸೆಂಬರ್ 12ರಂದು ಗುರುವಾರ ಬೆಳಗ್ಗೆ 10 ಗಂಟೆಗೆ ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯನ್ನು ತಡೆದು ಪ್ರತಿಭಟನೆ ಮಾಡುವುದಾಗಿ ಪ್ರಗತಿಪರ ರೈತರು ಹಾಗೂ ಭಾರತೀಯ ಜನತಾ ಪಕ್ಷದ ಕುಡಚಿ ಮಂಡಳ ಮಾಜಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖಾನಗೌಡ ಅವರು ಸುದ್ದಿಗಾರರಿಗೆ ಮಾಹಿತಿಯನ್ನು ನೀಡಿದರು. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜದ ಬಾಂಧವರು ರಾಜ್ಯ ಹೆದ್ದಾರಿಯನ್ನು ತಡೆದು ಪ್ರತಿಭಟಿಸುವ ತೀರ್ಮಾನವನ್ನು ಮಾಡಿದ್ದಾರೆ. ಹಂದಿಗುಂದ, ಸುಲ್ತಾನ್ಪುರ, ಕಪ್ಪಲಗುದ್ದಿ, ಮರಾಕುಡಿ, ಪಾಲುಬಾವಿ ಸೇರಿದಂತೆ ಹಲವಾರು ಗ್ರಾಮಗಳ ಲಿಂಗಾಯತ ಪಂಚಮಸಾಲಿ ಸಮಾಜದವರು ಸೇರಿದಂತೆ ನೂರಾರು ಬಾಂಧವರು ಭಾಗವಹಿಸಲಿದ್ದಾರೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷ ಮಲ್ಲಪ್ಪ ಅಂಗಡಿ, ರಾಯಬಾಗ ತಾಲೂಕು ರೈತ ಸಂಘದ ಅಧ್ಯಕ್ಷ ರಮೇಶ ಕಲ್ಲಾರ, ಕಪ್ಪಲಗುದ್ದಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮಹಾದೇವ ಅಂಗಡಿ, ಕಪ್ಪಲಗುದ್ದಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಪುಟ್ಟಗೌಡ ನಾಯ್ಕ್, ಕಪ್ಪಲಗುದ್ದಿ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಭರಮಪ್ಪ ಬಾಗೋಜಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಈರಪ್ಪ ಬಂಗಿ, ರೈತ ಮುಖಂಡ ಗುರು ಭಂಗಿ, ಅಮಿತ್ ಅಂಗಡಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, ರಾಯಬಾಗ.
ಏನು ನಿನ್ನಿನ ದಿವಸ ನಮ್ಮ ಪಂಚಮಸಾಲಿ ಸಮಾಜದವ್ರ 2A ಮೀಸಲಾತಿ ಸಲುವಾಗಿ ಬೆಳಗಾವಕ್ಕೆ ಹೋರಾಟಕ್ಕೆ ಹೋದ ಸಂದರ್ಭದಾಗ ಏನಲ್ಲಿ ನಮ್ಮ ಸಮಾಜದ ಭಾಳಷ್ಟು ಜನರ ಮೇಲೆ ಲಾಠಿ ಚಾರ್ಜ್ ಆಗೈತಿ. ಆ ಲಾಠಿ ಚಾರ್ಜ್ ಆದ ಸಲುವಾಗಿ ಇನ್ನೂ ನಮ್ಮ ಸಮಾಜ ಬಾಂಧವರು ಭಾಳಷ್ಟು ಜನ ಹಳ್ಳಿ ಒಳಗೆ ಉಳ್ಕೊಂಡಿದ್ರು. ಈ ನಮ್ಮ ಸಮಾಜದ ಮೇಲೆ ಭಾಳಷ್ಟು ಲಾಠಿ ಚಾರ್ಜ್ ಮಾಡಿದಂಥ ಈ ಪೊಲೀಸ್ ಅಧಿಕಾರಿಗಳು ಮತ್ತು ಈ ಸರ್ಕಾರದ ನೀತಿಯನ್ನು ಖಂಡಿಸಿಕರಿಂದ ನಾಳಿನ ದಿವಸ ಪ್ರತಿ ಎಲ್ಲ ಕ್ಷೇತ್ರವಾರ ಎಲ್ಲರೂ ನಮ್ಮ ಸಮಾಜದವರ ಪ್ರತಿಭಟನೆ ಮಾಡಲು ತೀರ್ಮಾನ ಮಾಡಿದೆವು. ಅದರ ಸಂಬಂಧ ನಾಳಿನ ದಿವಸ ಸದನದಾಗ ಪಂಚಮಸಾಲಿಗಳಿಗೆ 2A ಮೀಸಲಾತಿ ನಾಳೆ ಚರ್ಚೆ ಆಗಬೇಕು, ನಮ್ಮ ಸಮಾಜಕ್ಕೆ 2A ಮೀಸಲಾತಿ ಸಿಗಬೇಕು. ಇಲ್ಲ ಅಂತಂದ್ರೆ ಇದು ಹೋರಾಟ ಮುಂದೆ ಉಗ್ರ ರೂಪ ತಾಳ್ತೈತೆ ಅಂತೇಳಿ ಇವತ್ತು ನಾವು ಹೇಳ್ತೀವಿ.
ತಾವು ರೈತ ಸಂಘದ ಜಿಲ್ಲಾ ಅಧ್ಯಕ್ಷರು, ಈ ಜಿಲ್ಲೆಯಾದ್ಯಂತ ತಾವು ಎಲ್ಲೆಲ್ಲಿ ಕರೆ ಕೊಟ್ಟಿದ್ರಿ, ಎಲ್ಲೆಲ್ಲಿ ಪ್ರತಿಭಟನೆ ಮಾಡ್ತಾಯಿದ್ರಿ?
ಇಲ್ಲ, ಈ ಪ್ರತಿ ಈಗ ನಮ್ಮ ಅಜ್ಜಾರು ಏನು ಹೇಳಿಕೆ ಕೊಟ್ಟಾರೋ ಅದರ ಆಧಾರ ಮೇಲೆ ಎಲ್ಲ ಕಡೆನೂ ಈಗ ನಮಗೆ ಮೆಸೇಜ್ ಬಂದ ಪ್ರಕಾರ ಇವತ್ತು ಹಾರುಗೇರಿ ಆಯ್ತು, ಮುಗಳಕೋಡ ಆಯ್ತು, ಕಂಕಣವಾಡಿ ಆಯ್ತು, ರಾಯಬಾಗ ಎಲ್ಲ ಕಡೆನೂ ನಾವು ಪ್ರತಿಭಟನೆ ಮಾಡತ್ತಿದ್ದೀವಿ ಅಂಥೇಳಿ ಎಲ್ಲ ನಮ್ಮ ಸಮುದಾಯದವರು ನಮಗೆ ತಿಳಿಸ್ಯಾರು. ನಾವು ಕೂಡ ಏನೈತಿ ನಾಳೆ ಕಪ್ಪಲಗುದ್ದಿ ಕ್ರಾಸ್ದಾಗ 5 ಹಳ್ಳಿ ಜನ ಕೂಡಿಕೆರಿಂದ ಮುಧೋಳ್ ನಿಪ್ಪಾಣಿ ರಸ್ತೆ ಬಂದ್ ಮಾಡಿಕೆರಿಂದ ಈ ಸರ್ಕಾರ ಮಾಡಿದ ನೀತಿಯನ್ನು ಖಂಡಿಸ್ತೀವಿ ಅಂತೇಳಿ ಇವತ್ತು ಹೇಳ್ತೀವಿ.
ತಮ್ಮ ಹೆಸರು ಏನ್ರಿ?
ಮಲ್ಲಪ್ಪ ಗುರುಪಾದಪ್ಪ ಅಂಗಡಿ, ರೈತ ಸಂಘ ಅಧ್ಯಕ್ಷರು, ಚಿಕ್ಕೋಡಿ ಜಿಲ್ಲಾ.
ಇವತ್ತು ಕಪ್ಪಲಗುದ್ದಿ ಗ್ರಾಮದಲ್ಲಿ ಒಂದು ತುರ್ತು ಸಭೆಯನ್ನು ಕರೆದು ಲಿಂಗಾಯತ ಪಂಚಮಸಾಲಿಯ ನಿನ್ನೆ ನಡೆದಿರ್ತಕ್ಕಂಥ ಬೆಳಗಾವಿಯ ಸುವರ್ಣಸೌಧದ ಮುತ್ತಿಗೆ ಕಾರ್ಯಕ್ರಮದಡಿ ಭಾಳಷ್ಟು ಸಮಾಜದ ಬಂಧುಗಳು ಸೇರಿ ಮಾನ್ಯ ಮುಖ್ಯಮಂತ್ರಿಗಳನ್ನು 2A ಮೀಸಲಾತಿ ಕೊಡಬೇಕನ್ನುವಂಥ ಒತ್ತಾಯವನ್ನು ಪಡಿಸಲಿಕ್ಕೆ ಕೂಡಿರ್ತಕ್ಕಂಥ ನಮ್ಮ ಬಸನಗೌಡ ಯತ್ನಾಳ್ ಇರ್ಬೋದು, ನಮ್ಮ ಪರಮ ಪೂಜ್ಯ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಸಭೆಗೆ ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಮ್ಮ ಮೌಖಿಕವಾಗಿ ನಮ್ಮ ಹಕ್ಕೊತ್ತಾಯದ ಕೂಗನ್ನು ಕೇಳಬೇಕು, ಅದಕ್ಕೆ ನಿರ್ಣಯವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಮಾತನ್ನು ನಮ್ಮ ಸ್ವಾಮೀಜಿಗಳು ಹೇಳಿದಾಗ ಅದಕ್ಕೆ ತಪ್ಪಿ 3 ಮಂದಿ ಸಚಿವರನ್ನು ಕಳಿಸಿ ನಿಮ್ಮ ಮನವಿಯನ್ನು ಕೊಡ್ರಿ, ನಾನು ಹೋಗಿ ಮುಖ್ಯಮಂತ್ರಿಗಳಿಗೆ ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದಾಗ ಅದಕ್ಕೆ ನಮ್ಮ ಸಮಾಜದ ಬಂಧುಗಳು ಒಪ್ಪಲಿಲ್ಲ. ನಾವು ಅವರ ಮುಖ್ಯಮಂತ್ರಿಗಳೇ ಬಂದು ನಮ್ಮ ಮೌಖಿಕ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು, ನಮ್ಮ ಸಮಾಜಕ್ಕೆ ಅನ್ಯಾಯವಾದದ್ದನ್ನು ತಿದ್ದುಕೊಂಡು ಹೋಗ್ಬೇಕನ್ನುವಂಥ ಸೌಜನ್ಯದ ಮಾತುಗಳನ್ನು ಹೇಳಿದಾಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸೌಧ ಬಿಟ್ಟು ಬರಲಿಕ್ಕೆ ತಯಾರಾಗಲಿಲ್ಲ. ಹಾಗಾದರೆ ನಾವೇ ವಿಧಾನಸೌಧ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಹಾಗೂ ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣ ಅವರ ಪುತ್ಥಳಿ ಬಳಿ ನಾವು ಬಂದು ನಮ್ಮ ಮೌಖಿಕವಾದ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೇವೆ. ಅವರು ಮಾನ್ಯ ಮುಖ್ಯಮಂತ್ರಿಗಳು ಉತ್ತರಿಸಬೇಕಂತ ಹೇಳಿ ಅವರಲ್ಲಿ ಬೇಡಿಕೊಂಡಾಗ ಅದಕ್ಕೆ ಮಾನ್ಯ ಬಂದಿರತಕ್ಕಂಥ ಸಚಿವರು ಅದಕ್ಕೆ ಒಪ್ಪದೇ ಇರುವ ಕಾರಣ ನಾವೇ ಅಲ್ಲಿಗೆ ಬರ್ತೀವಿ, ಅಲ್ಲೇ ಕೇಳ್ತೀವಿ ಅನ್ನುವಂಥ ನಿರ್ಣಯವನ್ನು, ಸಮಾಜದ ಒಗ್ಗಟ್ಟಿನ ನಿರ್ಣಯವನ್ನು ತೆಗೆದುಕೊಂಡು ಸ್ವಾಮೀಜಿಯವರು ಮತ್ತು ನಮ್ಮ ರಾಜಕೀಯ ಮುಖಂಡರು ಮತ್ತು ಸಾಮಾನ್ಯ ನಮ್ಮ ಏನು ಜನ ಇತ್ತು ಪಂಚಮಸಾಲಿಗಳ ಜನ ವಿಧಾನಸೌಧ ಕಡೆ ಹೋದಾಗ ನಿರ್ದಾಕ್ಷಿಣ್ಯವಾಗಿ ಪೊಲೀಸ್ ಇಲಾಖೆ ಅಧಿಕಾರಿಗಳ ಕುಮ್ಮಕ್ಕೋ ಅಥವಾ ರಾಜಕೀಯ ಕುಮ್ಮಕ್ಕೋ ತಿಳಿಲಿಲ್ಲ, ಒಮ್ಮಿಂದೊಮ್ಮೆಲೆ ಲಾಠಿ ಚಾರ್ಜನ್ನು ಮಾಡಿ ಮಂದಿಯನ್ನು ಚದುರಿಸಿ ಅಟ್ಟಾಡಿಸಿ ಓಡ್ಕೊಂಡು ಬಡ್ದಿರ್ತಕ್ಕಂಥದ್ದು ನಮ್ಮ ಸಮಾಜಕ್ಕೆ ಅತೀವ ದುಃಖವಾಗಿದೆ ಮತ್ತು ನೋವಾಗಿದೆ. ಸಾಕಷ್ಟು 40-50 ಜನರಿಗೆ ಗಾಯಾಳುಗಳಾಗಿದ್ದಾರೆ. ಯಾರು ಕಾಲು ಮುರ್ಕೊಂಡಿದ್ದಾರೆ, ತಲೆ ಬಡ್ಕೊಂಡಿದ್ದಾರೆ, ಹೃದಯಕ್ಕೆ ಆಘಾತ ಆಗಿದೆ. ಹೀಗೆಲ್ಲ ಆಗಿರುವಾಗ ನಾವು ಈ ಭಾಗದ ರಾಯಬಾಗ್ ತಾಲೂಕಿನಲ್ಲಿ ಬರುವಂಥ ಹಳ್ಳಿಗಳ ಜನ ನಾಳೆ ನಮ್ಮ ಸ್ವಾಮೀಜಿಗಳು ಕರೆ ಕೊಟ್ಟಿರ್ತಕ್ಕಂಥದ್ದು, ನಾಳೆ ಪ್ರತಿ ಹಳ್ಳಿಗಳ, ತಾಲೂಕುಗಳ, ಜಿಲ್ಲೆಗಳಲ್ಲಿ ಪ್ರತಿಭಟನೆ ಮಾಡಿ ಸರ್ಕಾರವನ್ನು ಖಂಡಿಸಬೇಕನ್ನುವಂಥ ನಿರ್ಣಯ ತಗೊಂಡಾಗ ನಾವು ಕೂಡ ಇವತ್ತು ತುರ್ತು ಸಭೆಯನ್ನು ಕರೆದು ನಾವು ಕೂಡ ಕಪ್ಪಲಗುದ್ದಿ, ಮರಾಕೂಡಿ, ಸುಲ್ತಾನ್ಪುರ, ಪಾಲಬಾವಿ, ಹಂದಿಗುಂದ ಗ್ರಾಮಸ್ಥರೆಲ್ಲ ಸೇರಿ ನಾಳೆ ಕಪ್ಪಲಗುದ್ದಿ ಹೈವೇಯನ್ನು ಬಂದ್ ಮಾಡಿ ಸರ್ಕಾರಕ್ಕೆ ಖಂಡಿಸಬೇಕು. ಈ ಸರ್ಕಾರದ ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನು ಯಾವತ್ತೂ ಕೂಡ ಈ ಒಂದು ಕೃತ್ಯಕ್ಕೆ ಎಸಗಿರ್ತಕ್ಕಂಥ ಅಧಿಕಾರಿಗಳನ್ನು ಅಮಾನತ್ ಮಾಡ್ಬೇಕಂತ ಹೇಳಿ ನಾವು ನಿರ್ಣಯವನ್ನು ತಗೊಂಡಿದ್ದೀವಿ. ಸರ್ಕಾರ ಎಚ್ಚೆತ್ತುಕೊಳ್ಳದೇ ಇದ್ರೆ ಮುಂದೆ ಬರುವಂಥ ದಿನಮಾನಗಳಲ್ಲಿ ಉಗ್ರ ಹೋರಾಟ ಕೂಡ ಇಳಿಲಿಕ್ಕೆ ನಮ್ಮ ಸಮಾಜ ಸನ್ನದ್ಧಾಗಿದೆ. ಇದನ್ನೆಲ್ಲವನ್ನು ಅರಿತುಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಈ ಸಮುದಾಯದ ಅಸಂತುಷ್ಟ ಆಗಿರ್ತಕ್ಕಂಥ ಸಮುದಾಯಕ್ಕೆ ಎರಡೇ ಮೀಸಲಾತಿಯನ್ನು ಕೊಟ್ಟು ಅವರನ್ನು ನಿಭಾಯಿಸಬೇಕು. ಯಾವತ್ತೂ ಕೂಡ ಆ ಸಮಾಜ ಅವರನ್ನು ಮರೆಯೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಇಷ್ಟಪಡ್ತಾ ಇದ್ದೇನೆ.
ನಾಳೆ ಯಾವ ಸ್ಥಳದಲ್ಲಿ ತಾವು ಈ ಒಂದು ರಸ್ತೆ ತಡೆಯನ್ನು ಮತ್ತು ಯಾವ ಸಮಯದಲ್ಲಿ ಮಾಡ್ತೀರಿ?
ಕಪ್ಪಲಗುದ್ದಿಯ ಕ್ರಾಸ್ನಲ್ಲಿ ಅತಿ ಹೈವೇ ನಿಪ್ಪಾಣಿ ಮುಧೋಳ್ ನಿಪ್ಪಾಣಿ ಹೈವೇಯಲ್ಲಿ ಮುಂಜಾನೆ 10 ಗಂಟೆಗೆ ಪ್ರತಿ ಸಮಾಜದ ಪ್ರತಿಯೊಂದು ಮನೆತನದ ಎಲ್ಲ ಸಮುದಾಯದ ಒಗ್ಗಟ್ಟಾಗಿ ಹಾಗೂ ಇನ್ನುಳಿದ ಸಮಾಜವು ಕೂಡ ನಮ್ಮ ಜೊತೆಗಿರ್ತಾರೆ. ಅವರನ್ನು ಕರೆದುಕೊಂಡೇ ನಾಳೆ ಸರ್ಕಾರದ ನೀತಿಯನ್ನು, ಪೊಲೀಸ್ ಇಲಾಖೆಯ ನೀತಿಯನ್ನು ಖಂಡಿಸುವಂಥ ಒಂದು ವ್ಯವಸ್ಥೆಯನ್ನು ನಾವೆಲ್ಲ ಪ್ರಮುಖರು ಕೂಡಿ ಮಾತಾಡಿ ನಿರ್ಣಯಿಸಿದ್ದೇವೆ.
ತಮ್ಮ ಹೆಸರೇನು ರೀ?
ನನ್ನ ಹೆಸರು ಮಲ್ಲಿಕಾರ್ಜುನ ಅಣ್ಣಪ್ಪ ಖಾನಗೌಡ, ನನ್ನ ಗ್ರಾಮ ಹಂದಿಗುಂದ.